ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಸಂಶಿ ಗ್ರಾಮದಲ್ಲಿ ಶ್ರೀ ಮೈಲಾರ ಲಿಂಗೇಶ್ವರನ ಶ್ರಾವಣ ಮಾಸದ ವಿಶೇಷ ಪೂಜೆ, ರುದ್ರಾಭಿಷೇಕ ಜರುಗಿದೆ. ಕುಂದಗೋಳ ತಾಲೂಕಿನ ಸಂಶಿ ಗ್ರಾಮದಲ್ಲಿ ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮೈಲಾರ ಲಿಂಗೇಶ್ವರನಿಗೆ ಪುಷ್ಪಾಲಂಕಾರ ಮಾಡಿ ವಿಶೇಷವಾಗಿ ರುದ್ರಾಭಿಷೇಕ ಮಾಡಲಾಗಿದೆ. ಈ ನಾಡಿನ ಸಮಸ್ತ ಜನತೆಗೆ ಶ್ರೀ ಮೈಲಾರ ಲಿಂಗೇಶ್ವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ರೈತರಿಗೆ ಮಳೆ ಬೆಳೆ ಉತ್ತಮವಾಗಿದ್ರೆ ನಾಡೆಲ್ಲ ಸಮೃದ್ಧಿಯಾಗಿರಲು ಸಾಧ್ಯ. ಈ ಭಾಗದ ರೈತರು ದೇವರನ್ನ ನಂಬಿ ಜೀವನ ಮಾಡ್ತಾರೆ. ಏನೇ ಕಷ್ಟ ಬಂದರೂ ದೇವರಲ್ಲಿ ಬೇಡಿಕೊಳ್ತಾರೆ. ತಮ್ಮ ಕಷ್ಟ ಈಡೇರಿದಾಗ ಶ್ರಾವಣ ಮಾಸದಲ್ಲಿ ಮೈಲಾರ್ ಲಿಂಗೇಶ್ವರನ ಮೆರವಣಿಗೆ ನಂತರ ಭಕ್ತರು ಮೈಲಾರ್ ಲಿಂಗನ ಹರಕೆಯನ್ನ ತೀರಿಸ್ತಾರೆ ಎಂದು ಮೈಲಾರ ಲಿಂಗೇಶ್ವರನ ಅರ್ಚಕರು ಆದ ಶಿವಾನಂದ ಅವರು ಮಾತನಾಡಿದರು.
ಕುಂದಗೋಳ ತಾಲೂಕು ಸಂಶಿ ಗ್ರಾಮದ ಶ್ರೀ ಮೈಲಾರಲಿಂಗೇಶ್ವರನ ಪರವು ಬಹಳ ವಿಜೃಂಭಣೆಯಿಂದ ಸಂಶಿ ಗ್ರಾಮದಲ್ಲಿ ಬಹಳ ದಿವಸದಿಂದ ನೆರವೇರಿಸ್ತಾ ಬರುತ್ತದೆ. ಇಲ್ಲಿ ಮೈಲಾರಲಿಂಗೇಶ್ವರನ ಎಲ್ಲ ಕಮಿಟಿ ಹಿರಿಯರು, ಗುರು ಹಿರಿಯರು, ಯುವಕರು, ಆಡಳಿತ ಮಂಡಳದವರು ಕೂಡಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಮೈಲಾರಲಿಂಗೇಶ್ವರನ ಒಂದು ಮೆರವಣಿಗೆಯನ್ನು, ಭಾವಚಿತ್ರವನ್ನು ಊರಿನಲ್ಲಿ ಮೆರವಣಿಗೆಯನ್ನು ಮಾಡುತ್ತಾ ನಮ್ಮ ಸಂಶಿ ಗ್ರಾಮಕ್ಕೆ ರೈತರು ಬೆಳೆದಂಥ ಬೆಳೆಗಳು ಉತ್ತಮವಾಗಿ ಬರಲೆಂದು ಆ ಮೈಲಾರಲಿಂಗೇಶ್ವರನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. 7 ಕೋಟಿ
ಇವತ್ತಿನ ವಿಶೇಷ ಪೂಜೆಗಳನ್ನ.
ಅಭಿಷೇಕ, ತುಪ್ಪದ ಅಭಿಷೇಕ ಮತ್ತು ಮೊಸರಿನ ಅಭಿಷೇಕ, ದವಸ ಧಾನ್ಯಗಳ ಅಭಿಷೇಕವನ್ನು ಶ್ರೀ ಮೈಲಾರಲಿಂಗೇಶ್ವರನ ಹೆಸರಿನಲ್ಲಿ ಶಿವಾರವನ್ನು ಪೂಜೆ ಮಾಡಿ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ, ಎಲ್ಲ ಯೋಧರಿಗೆ, ಎಲ್ಲ ನಮ್ಮ ಸಣ್ಣ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಯಾವುದೇ ದನಕರುಗಳಿಗೆ ರೋಗ ಬರಲಾರದಂತೆ ಶ್ರೀ ಮೈಲಾರಲಿಂಗೇಶ್ವರನಲ್ಲಿ ಬೇಡಿಕೊಂಡು ಅಭಿಷೇಕವನ್ನು ಮಾಡಿರುತ್ತೇವೆ.
ನೂರ ಬಿಟ್ಟು ಇದ್ರ ಹಾಕ್ರಿ ಅಷ್ಟೇ.
ಈ ಸಂದರ್ಭದಲ್ಲಿ ಸಂಶಿ ಗ್ರಾಮದ ಗುರು ಹಿರಿಯರು, ಮೈಲಾರ ಲಿಂಗೇಶ್ವರನ ಸೇವಾ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ನೂರಾರು ಮಹಿಳೆಯರು, ಯುವಕರು ಭಾಗಿಯಾಗಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.